ಫಸ್ಟು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಸುಂಡಿಸ್ಕೊಬೇಕು. ಸುಣ್ಣ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ತೊಳೆಯೋದೇ ಇಂಪಾರ್ಟೆಂಟು. 4-5 ಸಲನಾದರೂ ತೊಳೆದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಸುಣ್ಣ ಆ್ಯಡ್ ಮಾಡಿಕೊಂಡು ನೋಡಿ, ನಾನು ಸುಣ್ಣ ಹಾಕ್ಕೊತಾ ಇದ್ದೀನಿ. ಸುಣ್ಣ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ಚರ್ಬಿ ಮತ್ತು ಲಿವರ್ನ ನಾನು ಸಪ್ರೇಟ್ ಎತ್ತಿಟ್ಕೊಂಡಿರ್ತೀನಿ, ಯಾಕಂದರೆ ಬೋಟಿ ತುಂಬ ವಿಷಲ್ ಕೂಗಿಸ್ಕೊಬೇಕು. ಹಾಗಾಗಿ ಇದು ಎಲ್ಲ ಆದಮೇಲೆ ಕೊನೆಯಲ್ಲಿ ಹಾಕಿದ್ರೆ ಸಾಕು, ಇಲ್ಲ ತುಂಬ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಸುಣ್ಸೋಕೆ ಇಡ್ಬೇಕು ಇವಾಗ. ನೋಡಿ, ಸುಣ್ಣಕ್ಕೆ ಇಡ್ತಾ ಇದ್ದೀನಿ. ಚೆನ್ನಾಗಿ ಸುಂಡಬೇಕು, ಫುಲ್ಲು ಸುಂಡಬೇಕಿದು. ನೋಡಿ, ಈ ಥರ ಸುಂಡಿಸ್ಕೊಬೇಕು. ನೋಡಿ, ಸುಂಡಿದೆ. ಮತ್ತೆ ಈ ನೀರನ್ನೆಲ್ಲ ತೆಗೆದ್ಬಿಟ್ಟು ನೀರು ಔಟ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಬಿಸಿ ಮಾಡ್ಕೊಳ್ಳಿ. 2 ಸಲ ಈ ಥರ ನೀವು ಕುದಿಯೋ ನೀರಲ್ಲಿ ಹಾಕೊಂಡು ಅದನ್ನು ತೆಕ್ಕೋಬೇಕು. ನೋಡಿ, ಇಷ್ಟು ಚೆನ್ನಾಗಾಗಬೇಕು. ಈ ಥರ ಇಷ್ಟು ಚೆನ್ನಾಗಿ ನೀವು ಅದನ್ನು ಸುಂಡಿಸ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಇದು ರೆಡಿ ಇದೆ ಇವಾಗ. 4 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, 2 ಒಳ ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಒಂದು 5 ಇಂಚಷ್ಟು ಶುಂಠಿ, ಒಂದು 6-7 ಚಕ್ಕೆ, ಸ್ವಲ್ಪ ಲವಂಗ, ಸ್ವಲ್ಪ ಮೆಣಸು, ಒಂದೆರಡು ಏಲಕ್ಕಿ, ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು 6-7. ಇದು ಒಗ್ಗರಣೆಗೆ, ಇದು 3 ಒಗ್ಗರಣೆಗೆ, ಮತ್ತು ಸ್ವಲ್ಪ ಇದು ಒಗ್ಗರಣೆಗೆ, ಇದು ಕೂಡ ಇದು ಒಗ್ಗರಣೆಗೆ, ಇದು ರುಬ್ಕೊಳ್ಳೋದಕ್ಕೂ.
ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಒಂದೆರಡು ಸಲ ಸುಮ್ಮನೆ ಹಾಗೆ ಗ್ರೈಂಡ್ ಮಾಡ್ಕೊಂಡ್ರೆ ಆಯಿತು, ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ. ಕೊತ್ತಂಬರಿ ಸೊಪ್ಪು ಫಸ್ಟ್ ಹಾಕಕ್ಕೆ ಹೋಗ್ಬೇಡಿ. ಫಸ್ಟ್ ಇದೆಲ್ಲ ಮಸಾಲೆಗಳು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ.
2 ಸ್ಪೂನು ಧನಿಯಾ ಪೌಡರು, 4 ಚಿಲ್ಲಿ ಪೌಡರ್ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹೆಚ್ಕೊಂಡಿದ್ದು ಈರುಳ್ಳಿ ಹಾಕ್ತಾ ಇದ್ದೀನಿ. ನಾಟಿ ಸ್ಟೈಲ್ ಮಾಡ್ತಾ ಇರೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಿ ನೀವು ಕೂಡ ಒಂದ್ಸಲ. ಅದು ಬ್ರೌನ್ ಆಗುತ್ತೆ ಈರುಳ್ಳಿ. ಇವಾಗ ಈರುಳ್ಳಿ ಬ್ರೌನ್ ಆಗುವಷ್ಟು ಫ್ರೈ ಮಾಡ್ಕೊಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದೆರಡು ಸ್ಪೂನಷ್ಟು, ಎರಡೆರಡು ಸ್ಪೂನಷ್ಟು ನಾವೇನು ರುಬ್ಕೊಂಡಿದ್ದೀವಿ ಮಸಾಲೆ ಅದನ್ನು ಸೇರಿಸ್ತಾ ಇದ್ದೀನಿ. ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಬೋಟಿ, ಅದನ್ನು ಸೇರಿಸ್ಬೇಕು. ಕಟ್ ಮಾಡಿದ ಈರುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದು ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಬೋಟಿ ಸೇರಿಸ್ತಾ ಇದ್ದೀನಿ ಇವಾಗ. ತೊಳೆದಿಟ್ಕೊಂಡಿದ್ವಲ್ಲ ಬೋಟಿ ಸೇರಿಸ್ಕೊಬೇಕು. ನೀವು ಬೋಟಿ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ, ಬೇಗ ಮಾಡಿ ಮುಗಿಸ್ಬೋದು. ಫಸ್ಟು ನೀಟಾಗಿ ಬೋಟಿ ಸುಣ್ಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ಬೇಕು. ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಅರಿಶಿನ ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಳಿ ಇಡಿ ಈ ಥರ 2 ಇಡಿ ಹಾಕ್ತಾಯಿದ್ದೀನಿ. 2 ಬೋಟಿ ಇರೋದ್ರಿಂದ ಈ ಥರ ಒಳಗಡೆ ಇಡಿ ಮಾಡಿ 2 ಇಡಿ ಹಾಕ್ತಾಯಿದ್ದೀನಿ. ಫ್ರೈ ಮಾಡೋಕ್ಕೆ ಸ್ವಲ್ಪ ಹಾಕ್ಕೊಂಡು ಇನ್ನು ಮಿಕ್ಕಿದ ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ನಂಗೆ ಇನ್ನು ಸ್ವಲ್ಪ ಗ್ರೇವಿ ಬೇಕು ಅಂತ ಅನ್ನಿಸ್ತಿದೆ, ನಾನು ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕು ಇದರಲ್ಲಿ ನೀವು ಆ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನೀವು ಮಾಡ್ಕೊಬೋದು. ನಿಮ್ಗೆ ಇನ್ನೂ ಗ್ರೇವಿ ಹೆಚ್ಚು ಬೇಕು, ತುಂಬ ಜನ ಇದ್ದೀರಾ ಅಂತ ಹೇಳಿದ್ರೆ ನೀವು ಕಾಯಿ ಕೂಡ ಆ್ಯಡ್ ಮಾಡ್ಕೊಬೋದು ಮಸಾಲೆ ಜೊತೆಗೆ. ನಾವಿಲ್ಲಿ ಕಾಯಿನ ಆ್ಯಡ್ ಮಾಡಿಲ್ಲ, ನಮ್ಗೆ ಸಾಕು ಅಂತೇಳಿ ಕಾಯಿನ ಆ್ಯಡ್ ಮಾಡಿಲ್ಲ, ಬರೀ ಮಸಾಲ ಮಾತ್ರ ಹಾಕ್ಕೊಂಡಿದ್ದೀವಿ. ನಾವು ಇನ್ನೊಂದು ಟಿಪ್ ಯೂಸ್ ಮಾಡ್ತೀವಿ. ಏನಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಹೊರಗಡೆ ನಾನ್ ವೆಜ್ ತೊಗೊಬಂದರೆ ಅದಕ್ಕೆ ನಾವು ಕಬ್ಬಣನ ಕಾಯಿಸ್ಬಿಟ್ಟು ಈ ಥರ ಅಜ್ಜೋದು ನಮ್ಮ ಪದ್ಧತಿ. ಮನೇಲಿ ನಾವು ಮಾಡ್ತೀವಿ ಆ ಥರ. ಏನಕ್ಕೆ ಹೊಟ್ಟೆ ನೋವು ಕಾಲ್ಧೂಳೆಲ್ಲ ಆಗಬಾರ್ದು ಅನ್ನೋದು. ನೋಡಿ, ನಾವಿಲ್ಲಿ ಹಚ್ತಾ ಇದ್ದೀವಿ. ಈ ಥರ ನಮ್ಮನೇಲಿ ಚಾಕು ಕುಡ್ಲು ಏನಿರುತ್ತೋ ಅದನ್ನು ಕಾಯಿಸ್ಬಿಟ್ಟು ಈ ಥರ ನಾವು ಹಚ್ತೀವಿ. ಸೊ ಇದರಿಂದ ಹಿರಿಯರೆಲ್ಲ ಹೇಳ್ತಾ ಇದ್ರು ನಿಮಗೆ ಹೊಟ್ಟೆ ನೋವು ಬರಲ್ಲ, ಲೂಸ್ ಮೋಷನ್ ಆಗಲ್ಲ ಅಂತ. ಅದು ಇರಬಹುದು, ಬಟ್ ಅದನ್ನು ನಾವು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ನಾವೇನೇ ನಾನ್ ವೆಜ್ ಮಾಡಿದ್ರು ಕೂಡ ಇದೇ ಥರ ನಾವು ಮಾಡ್ತೀವಿ ನಾವು. ಮತ್ತು ಹೊರಗಡೆಯಿಂದ ತೊಗೊಂಬರ್ತೀವಲ್ಲ, ಸೊ ದೃಷ್ಟಿ ದೋಷ ಕೂಡ ನಿವಾರಣೆ ಆಗುತ್ತೆ ಅನ್ನೋದು ಒಂದು ಏನು ರೂಢಿ ಇದೆ. ನಂಬಿಕೆ ಇರೋರು ನಂಬೋದು, ನಾವೆಲ್ಲ ನಂಬ್ತೀವಿ. ಓಕೆ, ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ನಾವು ಕಾಂಬಿನೇಷನ್ನು ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳಿ ನಾವು ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಅದರದ್ದು ನಾನು ನೆಕ್ಸ್ಟ್ ವ್ಲಾಗ್ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಕೊನೆಯಲ್ಲಿ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಕೊತ್ತಂಬರಿ ಸೊಪ್ಪು, ಅದನ್ನು ಕೊನೆಯಲ್ಲಿ ನಾವು ಅದನ್ನು ಆ್ಯಡ್ ಮಾಡ್ತಾ ಇದ್ವಿ ನೋಡಿ. ಅದು ಫ್ಲೇವರ್ ಇರಲಿ ಅಂತೇಳಿ ಅದನ್ನು ಕೊನೆಯಲ್ಲಿ ಹಾಕೊಳ್ಳೋದು, ಇಲ್ಲ ಮಸಾಲೆ ಜೊತೆಗೆ ಅದು ಕೂಡ ಸ್ಮ್ಯಾಶ್ ಆಗಿಬಿಡುತ್ತೆ ಅಂತೇಳಿ ಅದನ್ನು ಫಸ್ಟೇ ಹಾಕೋಕ್ಕೆ ಹೋಗಲ್ಲ. ಸೊ ಫೈನಲಿ ಬೋಟಿ ಗೊಜ್ಜು ರೆಡಿಯಾಗಿದೆ. ನಾಟಿ ಸ್ಟೈಲ್ ಬೋಟಿ ಗೊಜ್ಜು. ನಿಮ್ಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you so much.